ಯಾರೇನು ಹೊತ್ಕೊಂಡು ಹೋಗಲ್ಲ. ಇರೋದಾಗ ಏನು ಸಂತೋಷವಾಗಿರ್ತೀವಿ, ಏನು ನೆಮ್ಮದಿಯಾಗಿರ್ತೀವಿ, ಅದೇ ಜೀವನ ನನಗೆ ಗೊತ್ತಿರೋ ಮಟ್ಟಿಗೆ.
ನೋಡಿ, ಊಟ ಬಿರಿಯಾನಿ ಮಾಡಿಸಿದ್ದಾರೆ, ಚಿಕನ್ ಬಿರಿಯಾನಿ ಯಾರು ಮಾಡ್ಸಲ್ಲ.
ಸಮಾಜಕ್ಕೆ ಏನೋ ಒಂದು ನೋಡಿ ಇಂಥವ್ರು ಇದ್ರು ಇಂಥವ್ರು ಹೋದ್ರು ಅನ್ನೋ ಒಂದು ಏನೋ ಒಂದು ಹೆಸರು ಸಾಕು.
ನಾವು ಏನೇ ಕೇಳಿದ್ರು ಅವ್ರೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಊರಿನ ಪರವಾಗಿ, ಚನವಳ್ಳಿ ಪರವಾಗಿ ಸಹಕಾರ ಕೊಡ್ತಾ ಇದ್ದಾರೆ.
ಫಾರ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಕಣ್ಮುಂದೆ ಉದಾಹರಣೆ ಇದೆ, ಏನು ಹೊತ್ಕೊಂಡು ಹೋದಿಲ್ಲ ಪಾಪ ಯಪ್ಪ.
ಟೂರ್ನಿ ಚೆನ್ನಾಗಿ ನಡೀತಿದೆ sir. Real Challengers Cup two thousand twenty four season one ಮಾಡ್ತಾ ಇದ್ದಾರೆ.
ಅಟ್ಲೀಸ್ಟ್ ಇಂಥವು ಮಾಡಿ ನಮ್ಗೆ ಒಂದು ಹೆಸರು, ಇಂಥ ತಂದೆ ತಾಯಿ ಮಕ್ಕಳು ಅಂತಪ್ಪ ಇಂಥದ್ದು ಮಾಡಿಕೊಟ್ರು, ಇಂಥ ಇಂಥವ್ರು ಯಾರೋ ಮಾಡಿಕೊಟ್ರು, ನಮ್ಗೆ ಅದು ತೃಪ್ತಿ ಆಗುತ್ತೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಿಜಿ ಚೆನ್ನೋಹಳ್ಳಿ ಅಂದರೆ ಗುಡ್ಡೇಗೌಡನ ಚೆನ್ನೋಹಳ್ಳಿ ಗ್ರಾಮದ ಆಟದ ಮೈದಾನದಲ್ಲಿ ರಿಯಲ್ ಚಾಲೆಂಜರ್ಸ್ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಕ್ರಿಕೆಟ್ ಟೂರ್ನಮೆಂಟ್ ನಡೆಸಲಾಯಿತು. ದಿವಂಗತ ಹನುಮಂತರಾಜು ಮತ್ತು ದಿವಂಗತ ಚರಣ್ ರವರ ಸವಿನೆನಪಿಗಾಗಿ ಕ್ರಿಕೆಟ್ ಟೂರ್ನಮೆಂಟ್ ನಡೆಸಲಾಗಿದ್ದು, nelamangala ಶಾಸಕ ಎನ್ ಶ್ರೀನಿವಾಸ್, ಕಾಂಗ್ರೆಸ್ ಹಿರಿಯ ಮುಖಂಡ ಹಸಿರುವಳ್ಳಿ ಎಚ್ ಎಂ ಕುಮಾರ್, ಮಾಜಿ nelamangala ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಹೇಮಂತ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅರ್ಜುನ್, ಕಸಬಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು, ಬೂದಿಯಾಳ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ನಾಗರಾಜು, ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚನ್ನಕೃಷ್ಣ, ನಗರಸಭಾ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಹಾಗೂ ವಕೀಲ ಪ್ರದೀಪ್, ನಗರಸಭಾ ಸದಸ್ಯ ಕೃಷ್ಣಮೂರ್ತಿ ಸೇರಿದಂತೆ ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಟೂರ್ನಮೆಂಟ್ಗೆ ಚಾಲನೆ ನೀಡಲಾಯಿತು.
Full toss ball. ತಂಡಕ್ಕೆ ಎರಡು ರನ್ ಸೇರ್ಪಡೆ. ಸುನೀಲ್ ಅವರ ಕಡೆಯಿಂದ ಅದ್ಭುತವಾದ. ಮತ್ತೊಮ್ಮೆ ಸುನೀಲ್ ಅವರು ಬೀಸಿದ್ದಾರೆ. ತಂಡಕ್ಕೆ ಮತ್ತೊಂದು ರನ್ಗಳ ಸೇರ್ಪಡೆ. ಮತ್ತೊಮ್ಮೆ ಗಾಳಿಯಲ್ಲಿ ಚೆಂಡು, ನೋ ಮ್ಯಾನ್ಸ್ ಲ್ಯಾಂಡ್. ಕ್ಷೇತ್ರ ರಕ್ಷಣೆ. ತಂಡಕ್ಕೆ ಮತ್ತೆ ಎರಡು ರನ್ಗಳ ಸೇರ್ಪಡೆ.
ಗಾಳಿಯಲ್ಲಿ ಚೆಂಡು, ಕಾದು ನೋಡ್ಬೇಕಾಗಿದೆ. ತಂಡ ಅದ್ಭುತ ಕ್ಷೇತ್ರ ರಕ್ಷಣೆ, ಲೋಹಿತ್ ಅವರಿಂದ ಅದ್ಭುತ ಕ್ಷೇತ್ರ ರಕ್ಷಣೆ. ತಂಡಕ್ಕೆ ನಾಲ್ಕು ಐದು ರನ್ಗಳನ್ನು ಸೇವ್ ಮಾಡಿಕೊಟ್ಟಿದ್ದಾರೆ.
ಇನ್ನು ಟೂರ್ನಮೆಂಟ್ನಲ್ಲಿ ಇಪ್ಪತ್ನಾಲ್ಕು ತಂಡಗಳು ಭಾಗವಹಿಸಿದ್ದು ಅರವತ್ತೇಳು ಪಂದ್ಯಗಳನ್ನು ನಡೆಸಲಾಯಿತು. ಟೂರ್ನಮೆಂಟ್ನಲ್ಲಿ ಗೆದ್ದ ತಂಡಗಳಿಗೆ ಬಹುಮಾನವಾಗಿ ಪ್ರಥಮ ಬಹುಮಾನ ಐವತ್ತೈದು ಸಾವಿರದ ಐನೂರ ಐವತ್ತೈದು ಜೊತೆಗೆ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ಮತ್ತು ಆಕರ್ಷಕ ಟ್ರೋಫಿ, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ ಇಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೆರಡು ಜೊತೆಗೆ ಆಕರ್ಷಕ ಟ್ರೋಫಿಯನ್ನ ಟೂರ್ನಮೆಂಟ್ನಲ್ಲಿ ಇಡಲಾಗಿತ್ತು.
ಉತ್ತಮ ಹೊಡೆತ, ಗಾಳಿಯಲ್ಲಿ ನೇರವಾಗಿ ಚೆಂಡು ಕ್ಷೇತ್ರ ರಕ್ಷಕ ಕೈಯಲ್ಲಿ ಕ್ಯಾಚ್ ಹಿಡಿದಿದ್ದಾರೆ.
ಸರ್, ಟೂರ್ನಿಮೆಂಟು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಪ್ರೋ ಪ್ಲೇಯರು, ಕ್ಲಬ್ಬಲ್ಲಿ ಆಡಿರೋರು ಅಂಥ ಪ್ಲೇಯರ್ಸ್ಗಳು ಯಾರೂ ಇಲ್ಲ. ಎಲ್ಲ ಹಳ್ಳಿ ಪ್ರತಿಭೆಗಳನ್ನ ಮುಂದೆ ತರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಸುತ್ತಮುತ್ತ ಟೂರ್ನಿಗಳು ನಡೀತಾ ಇರ್ತವೆ. ಅದಕ್ಕೋಸ್ಕರ ಈ ಟೂರ್ನಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸ್ಪಾನ್ಸರ್ಶಿಪ್ ಅಷ್ಟೇ, ಎಲ್ಲರೂ ಹೊಂದ್ಕೊಂಡಿರೋರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡಿ, ಊಟ ಬಿರಿಯಾನಿ ಮಾಡಿಸಿದ್ದಾರೆ, ಚಿಕನ್ ಬಿರಿಯಾನಿ ಯಾರು ಮಾಡ್ಸಲ್ಲ. ಆಮೇಲೆ ಪ್ರತಿಯೊಂದರಲ್ಲೂ ಆಟಗಾರರಿಗೆ ಸ್ಫೂರ್ತಿ ತುಂಬೋದು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾವುದೇ ಆಗಲಿ ಒಬ್ರಿಗೆ ಫೇವರಿಸಮ್, ಒಬ್ರಿಗೆ ಅನ್ಫೇವರ್ ಅನ್ನೋದು ಏನೂ ಇಲ್ಲ. ಪ್ರತಿಯೊಬ್ಬರಿಗೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಟೂರ್ನಿ ಚೆನ್ನಾಗಿ ನಡೀತಾ ಇದೆ sir. Real Channels Cup two thousand twenty four season one ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ತಂಡಗಳಿಗೆ ಆಹ್ವಾನಿತ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಟೂರ್ನಿ. ಈ ಹಳ್ಳಿಗಳ ಕಡೆ ಕ್ರಿಕೆಟ್ ಅಂದ್ರೆ ಗೊತ್ತೇ ಇರಲ್ಲ ಕೆಲವೊಬ್ಬರಿಗೆ. ಅದನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಂದು ಹಳ್ಳಿ ಜನಾಂಗಗಳನ್ನ ತ- ತಂದು ಟೂರ್ನಿ ಮಾಡಿ, ಜೊತೆಗೆ ಒಂದೇ ಊರಿನ ಹನ್ನೊಂದು ಜನ ಆಡ್ಬೇಕು. ಮೊದಲು ಅಂದ್ರೆ ಯಾರನ್ನ ಕರ್ಕೊಂಬಂದು ಅವ್ರನ್ನ ಆಡ್ಸ್ಬೋದು ಅನ್ನೋ ತರ ಇತ್ತು. ಈಗ ಒಂದೇ ಊರಲ್ಲಿ ಹನ್ನೊಂದು ಜನನ ಹುಟ್ಟಾಕೋ ತರ ಆ, ಪ್ರಯತ್ನ ಮಾಡ್ತಾ ಇದ್ದಾರೆ.
ವಿಶೇಷ ಅಂದ್ರೆ ವೇದಿಕೆಯಲ್ಲಿ ರಜೆ ಮೇಲೆ ಆಗಮಿಸಿದ್ದ ಬಿಎಸ್ಎಫ್ ಯೋಧನನ್ನ ಸನ್ಮಾನಿಸುವ ಮೂಲಕ ಜೈ ಜವಾನ್ ಜೈ ಕಿಸಾನ್, ದೇಶ ಕಾಯುವ ಸೈನಿಕ ಮೊದಲು, ಇವರು ದೇಶ ಕಾಯುತ್ತಿರುವುದರಿಂದ ನಾವು ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದೇವೆ, ಹಾಗಾಗಿ ನಮಗೆ ಸನ್ಮಾನ ಬೇಡ, ನಮ್ಮ ಸೈನಿಕರಿಗೆ ಮೊದಲು ಸನ್ಮಾನ ಮಾಡಿ ಎಂದು ಬಿಎಸ್ಎಫ್ ಯೋಧನನ್ನ ಸನ್ಮಾನಿಸುವ ಮೂಲಕ ಶಾಸಕ ಎನ್ ಶ್ರೀನಿವಾಸ್ ವೇದಿಕೆಗೆ ಮೆರುಗು ತಂದರು.
ಹೌದಾ? ಇಲ್ಲಿ ಯಾವ ಸೆಕ್ಟರ್ ಇದ್ದೀರಾ? ನಾವು ನಿಮ್ಮ ಸನ್ಮಾನ ಬನ್ನಿ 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 ಬನ್ನಿ. ಬಾರಣ್ಣ.
ನೆಮ್ಮದಿಯಾಗಿರಕ್ಕೆ ನೀವುಗಳ ಕಾರಣ.
ವಿಶೇಷವಾಗಿ ಈ ಕ್ರೀಡಾಕೂಟದಲ್ಲಿ ಭಾಗವಾಗಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನದ ಕ್ರೀಡಾಪಟುಗಳೇ, ಎಲ್ಲ ಯುವ ಮಿತ್ರರೇ, ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡ್ತಕ್ಕಂಥದ್ದು ಯುವ ಸಮುದಾಯದಲ್ಲಿ ಒಂದು ಸಾಮರಸ್ಯ, ಒಂದು ಸಮನ್ವಯತೆ, ಪರಸ್ಪರ ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಒಂದು ಸಹೋದರತೆಯನ್ನ, ಸಹಬಾಳ್ವತೆಯನ್ನ ಎತ್ತಿ ಹಿಡಿಯಲಿಕ್ಕೆ ಮತ್ತೆ ಅದನ್ನ ಇನ್ನೂ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಈ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿ ಗ್ರಾಮೀಣ ಭಾಗದಲ್ಲಿ ನಶಿಸ್ತಾ ಇರ್ತಕ್ಕಂಥ, ಗ್ರಾಮೀಣ ಭಾಗದಿಂದ ದೂರ ಇರ್ತಕ್ಕಂಥ ಕ್ರೀಡೆಗಳನ್ನ ಬಹಳ ವ್ಯವಸ್ಥಿತವಾಗಿ ಆಯೋಜನೆ ಮಾಡ್ತಾ ಬರ್ದಿರ್ತಕ್ಕಂಥದ್ರಲ್ಲಿ ವಿಶೇಷವಾಗಿ ನಮ್ಮ nelamangala ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ಗಳಿಗಿರ್ಬೋದು, ವಾಲಿಬಾಲ್ ಟೂರ್ನಮೆಂಟ್ ಇರ್ಬೋದು, ಇವೆಲ್ಲವೂ ಸಹ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ಈ ಭಾಗದ ಒಬ್ಬ ಸೇವಕನಾಗಿ ಈ ಕ್ಷೇತ್ರದಲ್ಲಿ ನಿಮ್ ಜೊತೆಲಿರ್ತಕ್ಕಂಥ ಸೌಭಾಗ್ಯ ನನಗೆ ಸಿಕ್ಕಿರ್ತಕ್ಕಂಥದ್ದು ನನ್ನ ಒಂದು ಸೌಭಾಗ್ಯ ಅಂತ ನಾನಾದ್ರೂ ಭಾವಿಸ್ತಾ ಈ ಕಾರ್ಯಕ್ರಮವನ್ನ, ಈ ಟೂರ್ನಮೆಂಟ್ ನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿ ಈ ಟೂರ್ನಮೆಂಟ್ ನಿನ್ನೆಯಿಂದ ನಡೀತಾ ಇದೆ. ನಿನ್ನೆ ನಾನು ಬರ್ಬೇಕಾಗಿತ್ತು, ಆದ್ರೆ ಅನ್ಯ ಕಾರ್ಯ ನಿಮಿತ್ತ ಬರಕ್ಕಾಗಿಲ್ಲ. ಹಾಗಾಗಿ ಇವತ್ತು ತಡವಾಗಿ ಬಂದಿದ್ದಕ್ಕೆ ಆಯೋಜಕರಲ್ಲಿ ಕ್ಷಮೆಯನ್ನ ಕೋರಿ ಕ್ರೀಡಾಕೂಟನೂ ಸಹ ಒಂದು ಸಹೋದರತೆ, ಒಂದು ಸಹಬಾಳ್ವೆಯನ್ನ ಎತ್ತಿ ಹಿಡಿಯುವಂತ ಪ್ರತೀಕಗಳಾಗಿರ್ಬೇಕು. ಯಾವುದೇ ಒಂದು ಸಂಘರ್ಷಕ್ಕೆ ಯಾವುದೇ ಟೂರ್ನಮೆಂಟ್ಗಳಾದ್ರೂ ಅವಕಾಶ ಮಾಡಿಕೊಡ್ಬಾರ್ದು. ಇದ್ರ ಬಗ್ಗೆ ಆಯೋಜಕರು ಹೆಚ್ಚು ಗಮನ ವಹಿಸಬೇಕು ಅಂತ ನಾನು ಹೇಳಿ, ಈ ಟೂರ್ನಮೆಂಟ್ ಅಲ್ಲಿ ಸೋಲು ಗೆಲುವು ಸಹಜ, ಆದ್ರೆ ಸೋಲು ಗೆಲುವು ಎರಡನ್ನ ಕ್ರೀಡಾಪಟುಗಳು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವನ ಎತ್ತಿ ಹಿಡಿಬೇಕು ಅಂತ ನಾನು ಕ್ರೀಡಾಪಟುಗಳಲ್ಲಿ ವಿನಂತಿಯನ್ನ ಮಾಡಿ ಕಾರ್ಯಕ್ರಮಕ್ಕೆ ನನ್ನನ್ನು ಸಹ ಆಹ್ವಾನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.
ನಂತರ ಟೂರ್ನಮೆಂಟ್ನ ನೇತೃತ್ವ ವಹಿಸಿಕೊಂಡು ಗ್ರಾಮೀಣ ಭಾಗದ ಯುವಕರು ಕ್ರೀಡಾಸಕ್ತಿ ಹೊಂದಬೇಕು ಎನ್ನುವ ದೃಷ್ಟಿಯಿಂದ ಪ್ರತಿ ವರ್ಷವೂ ಕ್ರೀಡೆಗಳಿಗೆ ಪ್ರೋತ್ಸಾಹ ಹಾಗೂ ಆಸಕ್ತಿ ನೀಡುತ್ತಾ ಬಂದಿರುವ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅನಂತರಾಜು ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಗ್ರಾಮೀಣ ಕ್ರೀಡೆಗಳು ಕಣ್ಮರೆಯಾಗುತ್ತಿದ್ದು, ಗ್ರಾಮೀಣ ಭಾಗದ ಯುವಕರು ಕ್ರೀಡೆಗಳಲ್ಲಿ ಆಸಕ್ತಿ ತೋರಬೇಕು ಎನ್ನುವ ಉದ್ದೇಶದಿಂದ ಇಂತಹ ಟೂರ್ನಮೆಂಟ್ ಅನ್ನು ನಡೆಸಿಕೊಂಡು ಬರಲಾಗ್ತಾ ಇದೆ ಎಂದು ತಿಳಿಸಿದರು.
ಸರ್, ಮೊದಲನೇ ನನ್ನ ಹೆಸರು ಅನಂತರಾಜು ಅಂತ. ನಾವು ಜಿ ಚೆನ್ನವಳ್ಳಿ ಪಂಚಾಯತಿಯಿಂದ ಜಿ ಚೆನ್ನವಳ್ಳಿ ಗ್ರಾಮದ ಮೆಂಬರು, ಹಸವಳ್ಳಿ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದೀನಿ. ಏನು ಕ್ರೀಡೆ ನಮಗೆ ಇಷ್ಟ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ತಂದೆ ಅಲ್ಲಿ ತಾಯಿದಿರೆಲ್ಲ ನೋಡ್ತಾ ಇದ್ದೀವಿ. ಅವಾಗಿಂದ ಅವರೆಲ್ಲ ಕೆಲಸಗಳು ಅಷ್ಟು ಕೆಲಸಗಳು ಮಾಡ್ಕೊಂಬಂದ್ರು ಈಗ ಬಿ ಪಿ ಶುಗರ್ ಅನ್ನೋದೆಲ್ಲ ತುಂಬ ಜನಗಳಿಗೆ ಮೂವತ್ತೈದು ನಲ್ವತ್ತು ವರ್ಷಕ್ಕೆ ಎಲ್ಲ ಅಟ್ಯಾಕ್ ಆಗ್ತಾ ಇದೆ. ಸೊ ಈಗ ನಮ್ಮ ಗ್ರಾಮೀಣ ಭಾಗದ ಯುವಕರಿಗೆಲ್ಲ ಅದೊಂದು ಸ್ವಲ್ಪ ಕ್ರೀಡೆ ಪ್ರೋತ್ಸಾಹ ಕೊಟ್ಟರೆ ಅಟ್ಲೀಸ್ಟ್ ಅವೆಲ್ಲ ಕಾಯಿಲೆಗಳು ಸ್ವಲ್ಪ ಅವಾಯ್ಡ್ ಆಗ್ತವೆ ಒಂದು. ಆಮೇಲೆ ಈ ಕ್ರೀಡೆಗಳೆಲ್ಲ ನಮಗೆ ಕಣ್ಮರೆ ಆಗ್ತಾ ಇದ್ದಾವೆ, ಅವೆಲ್ಲ ಮುಂದಕ್ಕೆ ಹಂಗೆ ಮುಂದಿನ ಪೀಳಿಗೆಗೆ ಎಲ್ಲ ಇರಲಿ ಅನ್ನೋದು ಒಂದು ಆಸೆಯಿಂದ ಇದನ್ನು ಮಾಡ್ತಾ ಇದೀವಿ ಸರ್. ಸರ್, ನಮ್ಮ ಜನಪ್ರಿಯ ಶಾಸಕರು ಬಂದಿದ್ದರು. ಆಮೇಲೆ ಶಾಸಕರು ನಾವೊಂದು ಇವತ್ತೊಂದು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಈ ನಮ್ಮ ಗೋಮಾಳದಲ್ಲಿ ಸುಮಾರು ಒಂದೂವರೆ ಎರಡು ವರ್ಷದಿಂದ ಇದನ್ನು ಹೋರಾಟ ಮಾಡ್ತಾ ಇದ್ವಿ.
ಸುತ್ತಮುತ್ತ ಹಳ್ಳಿ ಜನಗಳಿಗೆಲ್ಲ, ಹುಡುಗರಿಗೆಲ್ಲ ಒಂದು ಕ್ರೀಡಾಂಗಣ ಮಾಡ್ಕೊಡ್ಬೇಕು ಅಂತ ನಮ್ಮದೊಂದು ಆಸೆ ಇದೆ. ಅದನ್ನು ನಾವು ಎರಡು ವರ್ಷದಿಂದ ಪ್ರಪೋಸಲ್ ಕೊಟ್ಟು ಜ- ಏ ಇದು ತಹಸೀಲ್ದಾರಿಂದ ಎ ಸಿ ಕಡೆಯಿಂದೆಲ್ಲ ಅರ್ಜಿಗಳನ್ನ ಹಾಕಿದ್ದೀವಿ. ಈಗ ಶಾಸಕರನ್ನ ಅದನ್ನು ನಾವು ಕೇಳ್ಕೊಂಡಿದ್ದೀವಿ. ಅವರು ಖಂಡಿತ ಎಲ್ಲ ಅಧಿಕಾರಿಗಳ ಹತ್ರ ಮಾತಾಡಿ ನಮ್ಮ ಕೈಯಿಂದ ಆಗೋ ಸಹಕಾರ ಮಾಡ್ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅವ್ರು ಮಾಡ್ಕೊಡ್ತಾರೆ ಅನ್ನೋ ವಿಶ್ವಾಸ ನಮಗೆ ತುಂಬ ಇದೆ. ಸೊ ಇದೊಂದು ಆಯಿತು ಅಂದರೆ ನಮ್ಮ ಈ ಕಡೆ ಗ್ರಾಮೀಣ ಭಾಗದ ಜನಗಳಿಗೆಲ್ಲ ತುಂಬ ಸಂತೋಷ ಆಗುವಂಥ ವಿಚಾರ ಆಗ್ತದೆ. ಸುಮ್ಮನೆ ನೂರಾರು ಜನ, ಸಾವಿರಾರು ಜನ ಆಟಗಾರರಿಗೆ ಅನುಕೂಲ ಆಗುತ್ತೆ ಸರ್ ಇದು. ಈಗ ವೀಕೆಂಡ್ ಸ್ಯಾಟರ್ಡೆ ಸಂಡೇ ಬಂದರೆ ಸುಮ್ಮನೆ ಹುಡುಗರೆಲ್ಲ ಅಲ್ಲಿ ಇಲ್ಲಿ ಗೊತ್ತಲ್ಲ ನಿಮ್ಗೆ ಈಗಿಂದ ಜನ್ರೇಷನ್ ಎಲ್ಲ ಹೆಂಗೆ ಅಂತ. ಅಟ್ಲೀಸ್ಟ್ ಈ ಕಡೆ ಒಂದು ಆಟ ಆಟದ ಕಡೆ ಗಮನ ಕೊಟ್ಟರೆ ಬೇರೆ ಕೆಟ್ಟ ಹ್ಯಾಬಿಟ್ಗಳಿಗೆಲ್ಲೂ ಹೋಗಲ್ಲ, ಕೆಟ್ಟ ಚಟಗಳ ಕಡೆಗೆಲ್ಲೂ ಹೋಗಲ್ಲ. ಅಟ್ಲೀಸ್ಟ್ ಅವ್ರಿಗೊಂದು ಫಿಸಿಕಲಿ ಚೆನ್ನಾಗಿರುತ್ತೆ ಬಾಡಿಗಳು. ಅದು ಒಂದೇ ಒಂದು ಎಲ್ಲಿ ಎಷ್ಟೇ ಗೋಮಳಗಳು ಅಂತ ಡೆವಲಪರ್ ನುಂಗಾಕಿರೋ ನಾವು ಒಂದು ದಿನ ಸಾಯಬೇಕು, ಯಾರೇನು ಹೊತ್ಕೊಂಡು ಹೋಗಲ್ಲ. ಇರೋದಾಗ ಏನು ಸಂತೋಷವಾಗಿರ್ತೀವಿ, ಏನು ನೆಮ್ಮದಿಯಾಗಿರ್ತೀವಿ, ಅದೇ ಜೀವನ ನನಗೆ ಗೊತ್ತಿರೋ ಮಟ್ಟಿಗೆ. ಸಮಾಜಕ್ಕೆ ಏನೋ ಒಂದು ನೋಡಿ ಇಂಥವ್ರು ಇದ್ರು ಇಂಥವ್ರು ಹೋದ್ರು ಅನ್ನೋ ಒಂದು ಏನೋ ಒಂದು ಹೆಸರು ಸಾಕು. ಅದು ಬಿಟ್ಟು ದುಡ್ಡೇ ಎಲ್ಲ ಮಾಡ್ಕೊಂಡು, ಈಗ ಫಾರ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಕಣ್ಮುಂದೆ ಉದಾಹರಣೆ ಇದೆ, ಏನು ಹೊತ್ಕೊಂಡು ಹೋದಿಲ್ಲ ಪಾಪ ಯಪ್ಪ. ಅಂಥವ್ರೆ ಬರೀ ಮಾಡಿ ಮಾಡಿ ಕುಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅಟ್ಲೀಸ್ಟ್ ಇಂಥವು ಮಾಡಿ ನಮ್ಗೊಂದು ಹೆಸರು, ಇಂಥ ತಂದೆ ತಾಯಿ ಮಕ್ಳು ಅಂತಪ್ಪ ಇಂಥದ್ದು ಮಾಡಿಕೊಟ್ರು, ಇಂಥ ಇಂಥವ್ರು ಯಾರೋ ಮಾಡಿಕೊಟ್ರು, ನಮ್ಗೆ ಅದು ತೃಪ್ತಿ ಆಗುತ್ತೆ ಸರ್. ಇಂಥ ಒಳ್ಳೆ ಕೆಲಸ ಆಗಲಿಲ್ಲ ಅಂದ್ರೆ ಇನ್ನೆಂಥ ಕೆಲಸಗಳು ನಮ್ಮ ಅಧಿಕಾರಿಗಳು ಮಾಡ್ಕೊಳ್ಳೋಕೆ ಸಾಧ್ಯ? ಇದು ನಮ್ಮದು ಪರ್ಸ್ನಲ್ಗೆ ಆಗಲಿ ಯಾರ್ದೋ ವೈಯಕ್ತಿಕವಾಗಿ ಕೇಳ್ತಲ್ಲ, ಸಾರ್ವಜನಿಕವಾಗಿ ಎಲ್ಲರಿಗೂ ಅನುಕೂಲ ಆಗೋಂಥ ಕೆಲಸಗಳು. ಇಂಥ ಕೆಲಸಗಳೇ ಮಾಡಿದ್ರೆ ನಮ್ಮ ಅಧಿಕಾರಿಗಳು ಇನ್ನು ಅವ್ರ ಬಗ್ಗೆ ನಾವು ಇನ್ನೇನು ಒಳ್ಳೆ ಥರ ಮಾತಾಡೋಕೆ ಅವಶ್ಯಕತೆನೇ ಇರಲ್ಲ. ಸೊ ಮಾಡ್ಕೊಡ್ತಾರೆ ಅನ್ನೋ ಭರವಸೆ ಇದೆ. ನಾವು ಸುಮಾರು ಒಂದು ವರ್ಷದಿಂದ ಈ ಫೈಲಿಂದ ಬಿದ್ದಿದ್ದೀವಿ, ಪ್ರಪೋಸಲಿಂದ ಬಿದ್ದಿದ್ದೀವಿ. ನೋಡಿ, ನಮ್ಮ ಶಾಸಕರು ಗಟ್ಟಿ ಭರವಸೆ ಕೊಟ್ಟಿದ್ದಾರೆ. ಈ ಮುಂದಿನ ಸ್ಟೆಪ್ಗಳು ಯಾವ ಥರ ಹೋಗ್ತವೆ ಅಂತ ನೋಡೋಣ.
ಈಗ ಅನಂತಣ್ಣವರು ನಮಗೆ ಈ ಥರ ಕ್ರಿಕೆಟ್ ಫೀಲ್ಡ್ ಒಂದು ಆರು ಎಕರೆ ಮಾಡಿಕೊಟ್ರೆ ಈ ಮುಂದಿನ ಪೀಳಿಗೆ ಆಟ ಆಡೋಂಥವ್ರಿಗೆ ಸಹಕಾರ ಆಗುತ್ತೆ. ಈಗ ಈಗಿನ ಜನ್ರೇಷನ್ ಎಲ್ಲ ಆಟಗಾರರು ಈಗ ಆಡ್ತಾ ಇದ್ದಾರೆ. ನೀವು ನೋಡಿದ ಮಟ್ಟಿಗೆ ಒಂದು ಸಾವಿರಾರು ಜನ ಸೇರಿದ್ದಾರೆ. ನೆಕ್ಸ್ಟ್ ಫೀಲ್ಡು ಏನಾನ ಆದರೆ ಕ್ರಿಕೆಟ್ ಆಟ ಇಲ್ಲೇ ಕಂಟಿನ್ಯೂಟಿ ಆಗುತ್ತೆ. ಎಲ್ಲೂ ಈ ಥರ ಕ್ರಿಕೆಟ್ ಮೈದಾನ ಎಲ್ಲೂ ಇಲ್ಲ. ನಾವು ನಮ್ಮ ಗ- ಚನ್ನವಳ್ಳಿ ಪರವಾಗಿ ಅವ್ರನ್ನ ಕೇಳ್ತಾ ಇದ್ದೀವಿ, ಕ್ರಿಕೆಟ್ ಆಟ ಗ್ರೌಂಡ್ ಮಾಡಿಕೊಡಿ ಅಂತ. ಅವರು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಈ ಥರ ಕ್ರಿಕೆಟ್ ಆಡಿಸೋದ್ರಿಂದ ಎಲ್ಲ ಸಂತೋಷ ನಮಗೆ. ಏಕೆಂದರೆ ಒಂದು ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೂ ಒಂದು ಕ್ರೀಡೆ ಹಂಗೆ ಉಳ್ಕೊಂಡಿರುತ್ತೆ. ನಾವು ಏನೇ ಕೇಳಿದ್ರು ಅವ್ರೇನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಊರಿನ ಪರವಾಗಿ, ಚನ್ನವಳ್ಳಿ ಪರವಾಗಿ ಸಹಕಾರ ಕೊಡ್ತಾ ಇದ್ದಾರೆ.
ಇನ್ನು ಟೂರ್ನಮೆಂಟ್ನಲ್ಲಿ ಪಾಲ್ಗೊಂಡಿದ್ದ ಇಪ್ಪತ್ನಾಲ್ಕು ತಂಡಗಳಲ್ಲಿ ಗೋವೇನಹಳ್ಳಿ ತಂಡ ಪ್ರಥಮ ಬಹುಮಾನ ಪಡೆದ್ರೆ, ಜಿಜಿ ಚೆನ್ನೋಹಳ್ಳಿ ಎರಡನೇ ಬಹುಮಾನ, ತ್ಯಾಮಗೊಂಡ್ಲು ಟೌನ್ ಮೂರನೇ ಬಹುಮಾನ ಹಾಗೂ ವರನಾಯಕನಹಳ್ಳಿ ನಾಲ್ಕನೇ ಬಹುಮಾನ ಪಡೆದಿರುವುದು ತಿಳಿದು ಬಂದಿದೆ.